ಹೈಕಮಾಂಡ್ ಹತ್ತಿರ ಹೋಗಿ ಕೂಲಿ ಕೇಳಬೇಕು, ಡಿಕೆ ರಸ್ತೆಯಲ್ಲಿ ನಿಂತೆ ಕೇಳಿದ್ರೆ ಸಿಗಲ್ಲ, ಬೆಂಗಳೂರಿನಲ್ಲಿ ಸಿಎಂ ಇಬ್ರಾಹಿಂ ಹೇಳಿಕೆ. ಸ್ಪರ್ಧೆಯಲ್ಲಿರುವ ನಾಯಕರು ಸಿಎಂ ಆಗಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಸಿಎಂ ಆಗಲಿದ್ದಾರೆ, ಶಾಸಕ ಯತ್ನಾಳ್ ಸ್ಫೋಟಕ ಹೇಳಿಕೆ. ನವೆಂಬರ್ನಲ್ಲಿ ಯಾವ ಕ್ರಾಂತಿಯೂ ನಡೆಯಲ್ಲ, ಸಂಪುಟ ವಿಸ್ತರಣೆ ಪುನರ್ರಚನೆ ಬಗ್ಗೆ ಗೊತ್ತಿಲ್ಲ, ಸಚಿವ ಎಂಸಿ ಸುಧಾಕರ್ ಹೇಳಿಕೆ. ಶವ ಹೂಳೋಕೆ ಸ್ಥಳವಿಲ್ಲದೆ ದಲಿತರ ಪರದಾಟ, ರಾಯಚೂರು ಮಲ್ಲಟ ಗ್ರಾಮದಲ್ಲಿ ಅಮಾನವೀಯ ಘಟನೆ, ಸರ್ಕಾರದ ವಿರುದ್ಧ ಗ್ರಾಮಸ್ಥರ ಬೇಸರ. ಆಂಧ್ರ ಪ್ರದೇಶದಲ್ಲಿ ಮೊಂತ ಆರ್ಭಟ, ಜಮೀನು ರಸ್ತೆಗಳು ಜಲಾವೃತ, ಜನರ ಪರದಾಟ, ವೈಮಾನಿಕ ಸಮೀಕ್ಷೆ ನಡೆಸಿದ ಆಂಧ್ರ ಸಿಎಂ.